ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ವಿ ನೋಡ್ರಿ. ಇವೇನ ನಮ್ಗೆ ಅರ್ಥ ಆಗೋಲ್ದು. ಅಂದ್ರೆ ನಿಮ್ಮ ಕಡೆಯಿಂದ ಪ್ರೀತಿ ಆಶೀರ್ವಾದ ಭಾಳ ಸಿಗಾಕತ್ತೈತಿ.
ಈ ಥರ ಮಾಡ್ಕೊಬೇಕು.
ಓಕೆ, ಈ ಥರ ಸ್ಟಫ್ ಮಾಡಿಕೊಂಡು. Hi guys, welcome back to Mr and Mrs Sai YouTube channel. ತಲೆಯಾಗ ಹೊಟ್ಟೆ ಭಾಳ ಬಿಟ್ಟೈತಿ, I mean dandruff. ನಿಮ್ಗೆ ಯಾರಿಗಾರ ತಲೆಯಾಗ ಹೊಟ್ಟಿತ್ತಂದ್ರೆ ನೋಡ್ರಿ, ನೀವು ಟ್ರೈ ಮಾಡಿರಿ. ವೆರಿ ಸಿಂಪಲ್, ಈಸಿ ಐತಿ. ಬರೀ ತೋರಿಸ್ತೀನಿ. ಫಸ್ಟ್ ಒಂದು ಲಿಂಬೆಹಣ್ಣು ತೊಗೊಂಡಿನಿ, ಕೊಬ್ಬರಿ ಎಣ್ಣೆ, ಕರ್ಪೂರ. ಒಂದು ಈ ಥರ ಬಟ್ಲಕ್ಕೆ ಒಬ್ರಿಗಂದ್ರೆ ಅರ್ಧ ಲಿಂಬೆಹಣ್ಣು, ಇಬ್ರಿಗಂದ್ರೆ ಒಂದು ಫುಲ್ ಲಿಂಬೆಹಣ್ಣು ಹಿಂಡ್ಕೊಂಬಿಡ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಳಮು. ಎಣ್ಣೆ ಎಷ್ಟೊಂದು ಗೊತ್ತಿಲ್ಲ, ಒಂದು ಅಂದಾಜು ಮೇಲೆ ಹಾಕೊಳಕತ್ತೀನಿ. ಹೇ, ಆಮೇಲೆ ಇದಕ್ಕೆ ಕರ್ಪೂರ ಹಾಕೊಂಬಿಡಮ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನೊಂದು ಸ್ವಲ್ಪ ಪುಟ್ಟು ಅವು ಕರ್ಪೂರ ಸ್ವಲ್ಪ ಜಲ್ದಿ ಇದು ಆಗಲ್ಲ, ಕರಗಲ್ಲ. ಹಾಕಿ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕಿ, ಜಲ್ದಿ ಆಗುತ್ತೆ ಕೆಲಸ. ಹಾಂ, ಹಾಕಿ.
ಕೈಲೇ ಹೊಡಿತೀನಿ ನೋಡಿ, ಹೊಡೆದು ಹೊಡೆದು ಹಾಕೋತೀನಿ.
ನಾ ಒಳಗಾಗ ಹೊಡಿತೀನಿ ಬಿಡು. ಒಳಗೆ ಹಾಕಿಲ್ಲ, ಎಲ್ಲ ವರ್ಷ. ರಿಮೂವ್ ಟ್ರೈ ಮಾಡಿದ್ನಂತ ಒಂದೇ ಸಲಕ್ಕೆ ಎಷ್ಟು ರಿಸಲ್ಟ್ ಕೊಡ್ತು ಅಂದ್ರೆ ಎಕ್ಸ್ಪೆಕ್ಟೇಷನ್ ಮೀರಿ ಕೊಟ್ಟೈತಿ. ಸೊ ಅದಕ್ಕೆ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಇಲ್ಲಿಗೆ ನಾನು ನಿಮ್ಗೆ ತೋರ್ಸಕ್ಕೆ ಹೋಗಲ್ಲ ಸರಿ ಆಗಲಿಲ್ಲ ಅಂದ್ರೆ. ಯಾಕಂದ್ರೆ ನನ್ನ ಬ್ಲಾಗ್ ನೋಡಿ ಯಾರು ಟ್ರೈ ಮಾಡ್ತೀರಿ ಎಲ್ಲ ಸಕ್ಸಸ್ಫುಲ್ ಆಗುತ್ತೆ. ಈ ಬ್ಯಾಸಿಗ್ಯಾಗ ಎಲ್ಲರಿಗೆ ನಾರ್ಮಲಾಗಿ ಡ್ಯಾಂಡ್ರಫ್ ಆಗೇ ಆಗುತ್ತೆ. ಸೊ ಅದಕ್ಕೆ ತೋರ್ಸಾಕತ್ತೀನಿ, ಟ್ರೈ ಮಾಡಿರಿ. ಪೂರಾ ಗಟ್ಟಿ ಪೇಸ್ಟ್ ಗತ್ಲೆ ಬರ್ತಂದಿದೆ. ಅಷ್ಟೊಂದು ಬರಲ್ಲ, ಅಷ್ಟು ಬಂದ್ರೆ ತಲೆಯಾಗ ಹಚ್ಕೊಳಕ್ಕಾಗಲ್ಲ, ಇಳಿಯಂಗೂ ಇಲ್ಲ ಅದು. ಫಸ್ಟ್ ನಿನಗೆ ಹಚ್ತೀನಿ, ಆಮೇಲೆ ನಾ ಹಚ್ಕೊತೀನಿ. ಬಿಸಿನೀರು ಕುಡಿ ಮೇನಿ ಅವು ಇನ್ನೂ ಆರ್ಲಿ ತಡಿ, ಬಾ ಹಚ್ತೀನಿ ಬಾ, ಆಮೇಲೆ ಆರ್ತಾವು ಕುಡಿ. ಮತ್ತು ಇಷ್ಟು ಹಚ್ಕೊಂಬಿಡ್ರಿ ಗೈಸ್, ಒಂದ್ಸಲ ತೋರಿಸ್ತೀನಿ.
ಚೆಲ್ಲಾಡ್ಬೇಡ ನನ್ನ ಮ್ಯಾಗ.
ಇಲ್ಲ, ಸ್ಕ್ಯಾಲ್ಪಿಗೆ ಅಷ್ಟೇ ಹಚ್ತೀನಿ, ಕೂದ್ಲಕ್ಕೆ ಹಚ್ಚಬೇಡ್ರಿ, ಸಾಲಂಗಿಲ್ಲ ಅದು, ಸ್ಕ್ಯಾಲ್ಪಿಗೆ ಓನ್ಲಿ. ಚಂದಾಗ ಹಚ್ಚ.
ಏಯ್, ಚಂದ ಹಚ್ಚಾತೀನಿ.
ಗೊತ್ತಾಗೋದು ನೀ ಹಚ್ಚೋದು ಅಂತ ತಲೆ ಮೇಲೆ. ಒಂದು ಎಷ್ಟು ಒಂದು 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 ಗಂಟೆ, ಅರ್ಧ ತಾಸು, ಒಂದು ತಾಸು ಬಿಟ್ಟು ಬಿಡ್ರಿ, ನೆನೆದು ಬಿಡುತ್ತೆ. ನೆನೆದಾದ್ಮೇಲೆ ಶಾಂಪು ಹಚ್ಚಿ ತಲೆ ವರ್ಷ ತಲೆ ತೊಳ್ಕೊಂಬಿಟ್ರೆ ಒಂದು ವಾರ ತನಕ ಮತ್ತೆ ಸನಿಹ ಬರೋಂಥ ಹೊಟ್ಟು ನೋಡ್ರೆಲ್ಲ ಹೋಗ್ಬಿಟ್ಟಿತ್ತು ಹೊಟ್ಟು. ಒಂದು 3 ದಿನ ಆದಮೇಲೆ ವಾಪಸ್ ಬರಂಗೆ ಅನ್ಸುತ್ತೆ. ಈಗ ಬರಲಿಲ್ಲ ಅಂದ್ರೆ ಎಫೆಕ್ಟಿವ್ ಅಂತ ಅನ್ಸುತ್ತೆ. ಈಗ ಸುಂತ ಕ್ಲಾಸಿಗೆ ಹೋಗ್ಯಾಳ, ಫ್ಯಾಷನ್ ಡಿಸೈನ್ ಕ್ಲಾಸಿಗೆ. ಆಕೆ ಬಂದ ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಈಗ ನಿನ್ನ ರಾತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಜಸ್ಟ್ ಬರೀ ಹೊಟ್ಟೆ ನೋವು ಅಂತಂದಿದ್ವಿ. ಹೊಟ್ಟೆ ನೋವು ಆಗ್ತೈತ್ರಿ ನೋಡ್ರಿ. ಏನಾಗೈತೆ ಅಂತಂದ್ರೆ ಈ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಇದು BP check ಮಾಡಿ, ಹಾರ್ಟ್ ಏನೇನು ಹಾಳು ಮೂಳು ಇದ್ದಿದ್ದಿರ್ಲಾರ್ದ ಚೆಕ್ ಮಾಡಿ, ಮತ್ತು ಮ್ಯಾಲೆ ಮತ್ತೆ ಸ್ಕ್ಯಾನಿಂಗ್ ಬರ್ದು ಕೊಟ್ಟಾರ. ಅದಕ್ಕೆ ಬರೀ ಹೊಟ್ಟೆ ನೋವು ಅಂತ ಹೋಗಿದ್ವಿ. ಏನು ಒಂದು 200-300 ರೂಪಾಯಿದಾಗ ಒಂದು ಯಾವ್ದಾರು ಗುಳಿಗೆ ಕೊಡ್ತಾರಪ್ಪ ಬರ್ತಾರ ಅಂತ ನಾ ಮಾಡಿದ್ರೆ ಹಾಕ್ಬಿಟ್ರು. ಅದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂತೇಳಿ ನಾಗ ಸ್ವಲ್ಪ ಚಲೋ ನೋಡ್ತಾರ ಅಂತ ಹಿಂಗೆ ಕರ್ಕೊಂಡು ಹೋಗೀನಿ. ಅದು ಒತ್ತಾಟ್ಲಿಂದ ಸ್ವಚ್ಛ ಮಾಡ್ಯಾರ. BP ಅದು ಇದು ಅಂತೇಳಿ. ಈಗ ಅಪಾಯಿಂಟ್ಮೆಂಟ್ ತೊಗೊಂಡೀನಿ ಮತ್ತು ಸ್ಕ್ಯಾನಿಂಗ್ ಹೋಗಾಕ. 2:30ಗೆ ಬಾ ಅಂತ ಹೇಳ್ಯಾರ. ಹೊಟ್ಟೆ ತುಂಬ ನೀರು ಕುಡಿದು ಬರ್ರಿ ಅಂತೇಳಿ. ಈಗ ಬರೋ ಟೈಮ್ ಆಕಿ ಕರ್ಕೊಂಬಂದು, ಆಕಿ ಬಂದ್ಮೇಲೆ ಮತ್ತೆ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ಬೇಕು. ಇದಕ್ಕೆ ನಿನ್ನೆ 900 ರೂಪಾಯಿ ಹೋಗ್ಯಾವು. ಸ್ಕ್ಯಾನಿಂಗ್ ಒಂದು 2,500 ರೂಪಾಯಿ ಬಡಿತಾರೆ, ಮತ್ತು ಮೇಲೆ ಮೆಡಿಸಿನ್ ಕೊಡ್ತಾರೆ. ಫಸ್ಟ್ ಟೈಮು ಈ ಥರ ಎಕ್ಸ್ಪೀರಿಯನ್ಸು. ನೋಡು ಎಲ್ಲೆಲ್ಲಿ ಹೋಗುತ್ತಾ, ಬರಲಿ ಕರ್ಕೊಂಡು ಹೋಗು. ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ. ಓಯ್ ಬಾ ಬೇಬಿ, ಹೆಂಗಿತ್ತು ಇವತ್ತು ಕ್ಲಾಸ್? ಇವತ್ತೇನೇನು ಕಲ್ತಿ?
ಡ್ರೆಸ್ ಕಟ್ಟಿಂಗ್ ಮಾಡೋದು.
ಹಾಂ, ಆಯ್ತು ಬಾ ಹೋಗುಮ ಈಗ ದವಾಖಾನಿಗೆ. ಎಷ್ಟು ಕರ್ದಾರ ಅವರು?
2:30.
ಹ್ಞೂ, ಊಟ ಗೀಟ ಮಾಡು. ಊಟ ಮಾಡ್ಬೇಕಂತ ಇಲ್ಲಂತ. ಗಂಡು ಬೀರಿ ಅಲ್ಲ ನೀ, ಗಂಡು ಬೀರಿ ಅಲ್ಲ. ನಾನು ಗೈಸ್ ಹೊಂಟಿವಿ ಈಗ. ಏನಾಯ್ತು? ಬಿಚ್ಚವಲ್ದ? ಇಷ್ಟಿಷ್ಟೆಲ್ಲ ದಿಮಾಕ್ ಮಾಡ್ತಿ, ನನಗೆ ಬೈತಿ, ಜಗಳ ಮಾಡ್ತಿ, ಇದನ್ನ ಬಿಚ್ಚಕ್ಕಾಗಲ್ಲ ಏನು? ಬಾ, ನೀರು ತೊಗೊಂಡು ಹೋಗ್ಬೇಕಂತ, ನೀರು ಜಾಸ್ತಿ ಕುಡಿಬೇಕಂತ ಸ್ಕ್ಯಾನಿಂಗ್ ಮಾಡ್ಬೇಕಂದ್ರೆ. ಅದಕ್ಕೆ ಹೋಗಾಯ್ಸಿ ಅಡುಗೆ ಟೈಮು ಹೋಗ್ಯಾಳ ಸ್ಕ್ಯಾನಿಂಗ್ಕ. ನೋಡ್ಬೇಕು ಈಗ ಹೊರಗೆ ಬರ್ತಾರೆ, ನಮ್ಮದೇ ಪಾಳೆ ಬಂದೈತಿ ನೋಡು. ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ವಿ ನೋಡ್ರಿ. ಇವೇನೇ ನಮ್ಗೆ ಅರ್ಥ ಆಗೋಲ್ದು ಏನೇನಂತೇಳಿ. ನೀವು ಯಾರು ಡಾಕ್ಟರ್ಸ್ ವ್ಲಾಗ್ ನೋಡಕ್ಕೆ ಕೂತಿದ್ರಿ ಅಂದ್ರೆ ಗೊತ್ತಿದ್ದರಿದ್ರೆ ಕಮೆಂಟ್ ಮಾಡಿರಿ ಏನಂತೆ. ನಮಗೇನು ಗೊತ್ತಾಗೋಲ್ದು, ಇದೇನು ಬೆಳಕಂಡ್ಯಾಗ ಅಷ್ಟು ಬೆಳಕು ಬಿದ್ದಂಗೆ ಅನ್ಸಾಕತೈತೆ ಅಟ್ಟ. ಈಗ ಸಂಜೆಗೆ ಹೋಗ್ಬೇಕಂತ. ಇದು ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಮತ್ತೆ ಬೇರೆ ಅವ ಡಾಕ್ಟ್ರೇ ಅವ ಮತ್ತೆ ಸಂಜೆಗೆ ಬರ್ತಾನಂತ. ಮತ್ತು ಅವ್ರಿಗೊಂದು ದಮ್ ತೋರಿಸ್ಬೇಕಂತ. ಮತ್ತು ಅವ ಏನು ಒಂದು ಗೊತ್ತಾಗೋಲ್ದು. ಈಗ 1800 ರೂಪಾಯಿ ಬಡ್ದಾರ ಈಗ ಬೇಸೆ. ಈಗ ಸಂಜೆ ನಾವು ಹೋದ್ರೆ ಅವ ಎಷ್ಟು ಬಡಿತಾನೇನೋ, ಮತ್ತೆ ನಾ ಮೆಡಿಸಿನ್ಗೆ ಎಷ್ಟು ಹೋಕ್ಕವನು. ಬರೇ ಜಸ್ಟ್ ಹೊಟ್ಟೆ ಬ್ಯಾನ್ ಅಂದಿದ್ದಕ್ಕೆ ನೋಡಿದ್ರು. ಇದು ಮತ್ತು ಇದ್ರ ರಿಪೋರ್ಟ್ ಇದು. ಇವೆಲ್ಲ ಓದಿವೆಲ್ಲ ನಾರ್ಮಲ್ ಅಂತ ಐತಿ. ಅವ್ರೇನು ಹೇಳ್ತಾರೆ ನೋಡ್ಬೇಕು. ಅವ್ರು ನೋಡಿದ ಮೇಲೆ ಗೊತ್ತಾಗೋದು ಗೈಸ್, ಅಲ್ಲಿ ತನಕ ಗೊತ್ತಾಗಲ್ಲ. ಹೋಗಿ ಬಂದು ನಮ್ಮದು ಊಟ ನಡೆದೈತಿ. ಬರ್ರಿ ಎಲ್ಲರೂ ಊಟ ಮಾಡುಮು. ಶೇಂಗಾದ ಎಣ್ಣೆ ಹಚ್ಚಿ ಇಲ್ಲೇ ಸೈಡಿಗೆ ಹಾಕು. ಖಾರನೇ ಇಲ್ಲ ಅದ್ರ, ವೈಟ್ ವೈಟ್ ಐತಿ ಇದು.
ಕಲರ್ ಎಲ್ಲ ಖಾರ ಜಾಸ್ತಿ ಐತಿ. ಬರ್ರಿ ಊಟ ಮಾಡಮ್ಮ. ಒಂದು ವಿಷಯ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ಸೈತೆ ನನಗೆ. ಏನಂದ್ರೆ ಯಾರಿಗೇ ಆಗಲಿ, ಏನು ಯಾರಿಗೇ ಆಗಲಿ ಅಂತ ಗೊತ್ತಿಲ್ಲ, ನನಗೆ ಅಂತ ಗೊತ್ತಿಲ್ಲ, ಲೈಫ್ ಒಳಗೆ ಅಂದ್ಕೊಂಡಿದ್ದಾಗಲ್ಲ, ಒಟ್ಟು ಉಲ್ಟಾಕೋ ಅದಕ್ಕಿಂತ ಬೆಟರ್ ಆಗುತ್ತಾ ಇಲ್ಲ ಅಂದ್ರೆ ಆಗಂಗೇ ಇಲ್ಲ, ಹಂಗಾಗ್ಬಿಟ್ಟೈತಿ. ನಮ್ಮದು ದೊಡ್ಡ ಕನಸಿತ್ತು ಇದು. ಫಸ್ಟ್ ದೀಪಾಂದ ಸೀಮಂತ ಮಿಸ್ ಆಯ್ತಲ್ಲ, ಸೀಮಂತನೇ ಮಾಡ್ಬೇಕು ಅನ್ನೋದು ಭಾಳ ಇತ್ತು. ಅವ್ರಕಿನ್ನ ನನಗೆ ಭಾಳ ಇತ್ತು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂಥೇಳಿ. ಅದು ಎದಕ್ಕೆ ಅಷ್ಟು ಗ್ರ್ಯಾಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ ಅಂದ್ರೆ ನಮ್ಮ ಮದ್ವಿನ ಹಂಗೆ, ಅದು ನಮ್ಮ ಮದ್ವಿನ ಗ್ರ್ಯಾಂಡ್ ಆಗಿಲ್ಲ. ಮದ್ವಿನೂ ದಾರ ತುರಾಯಿ ಒಳಗೆ ಮುಗಿದ್ಬಿಟ್ಟಾವ ನಮ್ಮ ಮದ್ವೆ, ಅದು ಮಿಸ್ ಆಗ್ಯಾವು. ಸೊ ನೆಕ್ಸ್ಟ್ ಸೀಮಂತರ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಮು ಅಂತೇಳಿ ಅಂದ್ಕೊಂಡು ನಾವು ಕನಸು ಇಟ್ಕೊಂಡಿದ್ವಿ. ಅದು ಅವ್ರ ಮನ್ಯಾಗ ಪದ್ಧತಿನಿಲ್ಲ ಅಂತ ಅಂದ್ಬಿಟ್ರು, ತಲೆ ಕೆಟ್ಬಿಡ್ತು. ಆಮೇಲೆ ಅಂದೆ ನಾವೇ ಮಾಡೋಣ ಬಿಡು, ಅವ್ರು ಇಲ್ಲ ಅಂದ್ರೆ ಏನಾಯ್ತು ಅಂತಂದು. ಹಂಗೆ ಮಾಡಕ್ಕೆ ಬರಲ್ಲ ಅಂತ. ಅವ್ರ ಮನ್ಯಾಗ ಪದ್ಧತಿ ಇದ್ದು ಅವ್ರು ಫಸ್ಟಿಗೆ ಮಾಡಿದ್ರೆ ಮಾತ್ರ ಆಮೇಲೆ ನಾವು ಮಾಡಕ್ಕೆ ಬರ್ತಂತ. ನಮ್ಮ ಕೈಲಿಗೆ ಎಷ್ಟಾಗುತ್ತೆ ಅಷ್ಟು ಗ್ರ್ಯಾಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ ನಾನು. ಸಿಂಹಾದ್ರಿ ಸಿಂಹ ಪಿಕ್ಚರ್ ಒಳಗೆ ಒಂದು ಸಾಂಗ್ ಐತಲ್ಲ, ಅದ್ರೊಳಗೆ ಒಂದು ಸೀಮಂತದ್ದು ಆ ಸಾಂಗ್ ಒಳಗೆ ಏನು ಸೆಟಪ್ ಮಾಡ್ಯಾರಲ್ಲ ಸೇಮ್ ಅದ್ರಕ್ಕಿಂತ ಇನ್ನೂ ಜಾಸ್ತಿ ಆಗಂಗೆ ಮಾಡ್ಬೇಕಂತ ಅನಿಸಿತ್ತು. ಹಣ್ಣಂತೂ ಪುಟ್ಟಿ ಪುಟ್ಟಿ ಹಣ್ಣಿಟ್ಟು ಫುಲ್ ವಜ್ಜಿ ಅದನ್ನಾರ ಗ್ರ್ಯಾಂಡ್ ಮಾಡಿ ಸ್ವಲ್ಪ ಖುಷಿ ಪಡುಮು ಅನ್ನೋದಿತ್ತು. ಅದು ಆಗಲಿಲ್ಲ. ಬಾಗ್ಲ ತೆಗಿಯಮ್ಮ ನೀನು. ಆದರೂ ಇನ್ನೊಂದು ಏನಂದ್ರೆ ನಿಮ್ಮ ಕಡೆಯಿಂದ ಪ್ರೀತಿ ಆಶೀರ್ವಾದ ಭಾಳ ಸಿಗಾಕತ್ತೈತಿ ಅಂತೇಳಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಐತಿ, ಅದು ದೊಡ್ಡದು. ಯಾರ್ಯಾರು ಆಶೀರ್ವಾದ ಮನಸ್ಸಿನಾಗ ಏನೇನು ಇಟ್ಕೊಂಡು ಆಶೀರ್ವಾದ ಮಾಡೋದಕ್ಕಿಂತ ನೀವು ಸ್ವಚ್ಛ ಮನಸ್ಸಿಂದ ಕಮೆಂಟ್ ಮಾಡ್ತೀರಿ, ಆಶೀರ್ವಾದ ಮಾಡ್ತೀರಿ, ಸೊ ಅದೇ ದೊಡ್ಡದು. ಆದರೆ ನೆಕ್ಸ್ಟ್ ಟೈಮ್ ಯಾವುದನ್ನ ಗ್ರ್ಯಾಂಡ್ ಮಾಡ್ಬೇಕು ಅನ್ಸ್ಬಿಟ್ಟೈತೆ ನನಗೆ. ನಮ್ಮ ಮದುವೆ ಆಗಿದ್ದು ನೋಡಿದ್ರೆ ಹುಚ್ಚು ಹುಚ್ಚು ಮಬ್ಬ ತಪ್ಪೈತೆ ನನಗೆ. ಇನ್ನು ನನ್ನ ತಮ್ಮಂದು ಮದುವೆ ಬೇಷ್, ಅದಕ್ಕಿನ್ನ ಆತಾತಾಗೈತಿ. ನನ್ನ ಮದುವೆ ಹೆಂಗಾಗೈತೆ ಅಂತೇಳಿ ನಿಮ್ಗೆ ಹೇಳಿಲ್ಲಲ್ಲ, ಕಮೆಂಟ್ ಮಾಡಿ ಹೇಳ್ತೀನಿ ನನ್ನ ಮದುವೆ ಹೆಂಗಾಗೈತೆ ಡೀಟೇಲ್ಸ್ ಅಂತೇಳಿ. ಓ ಹಿಂಗೂ ಆಕ್ಕವ ಮದುವೆ ಅಂತ ಅಂತೀರಿ ನೀವು. ಕಮೆಂಟ್ ಮಾಡಿರಿ, ಗ್ಯಾರಂಟಿ ನೆಕ್ಸ್ಟ್ ವ್ಲಾಗ್ ಒಳಗೆ ಅದನ್ನ ಹೇಳ್ತೀನಿ ನಿಮಗೆ. ಹೋಮ್ವರ್ಕ್ ಚೆಕ್ ಮಾಡಾಕತ್ತೀನಿ, ಏನೇನು ಕೆಲಸ ಮಾಡ್ಯಾಳ ಇವತ್ತಂತೆ.
ಹೋಮ್ವರ್ಕ್ ಅಂದ್ರೆ ಮನ್ಯಾಗ ಮಾಡೋದು ಹೋಮ್ವರ್ಕ್ ಅಂತಾರ.
ಹಾಂ, ಇದೇನು ಏನೇ ಇಲ್ಲ, ಒಟ್ಟು ಒಟ್ಟು ಮನ್ಯಾಗ ಬಂದು ಮಾಡಾಕತ್ತಿಲ್ಲ ಈಗ ಇದು ಹೋಮ್ವರ್ಕ್ ನಿಮ್ಗೆ ಕೊಟ್ಟಾರ. ಇದೇನು ಕಟ್ಟಿಟ್ಟಿದನ್ನ?
ಇದು ಡ್ರೆಸ್ ಕಟ್ ಮಾಡೀನಿ, ನಾಳೆಗೆ ಹೋಗಿ ಹೊಲಿಬೇಕು, ಮತ್ತೆ ಕೆಡತ್ತಂತ ಹಿಂಗೆ ಇಟ್ಟೀನಿ.
ಹಾಂ, ಇದು ಸೀರೆ ಇದು ಬೇಕಾಗಿದ್ದಿಲ್ಲ, ಇದು ಬೇರೆ ಬಟ್ಟೆ ತೊಗೋಬೇಕಂದ್ರೆ ಜಾಸ್ತಿ ಕಾಸ್ಟ್ ಆಗುತ್ತೆ ಅಂತ ಒಂದು ಹಳೆಯ ಸೀರೆ ಇತ್ತು, ಅದೇ ಸೀರೆ ಮೇಲೆ ಮೇಂಟೈನ್ ಮಾಡೈತಿ ಇದನ್ನು. ಹೆಂಗೂ ವೇಸ್ಟ್ ಅಲ್ಲ, ಅದಕ್ಕಂತೆ ಕಟ್ ಮಾಡಿಟ್ಟೇನು.
ಕಟ್ ಮಾಡೀನಿ, ಕಟ್ ಮಾಡೀನಿ, ಹೊಲಿದಟ್ಟ ಬಾಕಿ.
ಎಲ್ಲಿ ಹೊಲ್ದಿದ್ದು ಖರ್ಚಿಲ್ಲಲ್ಲ ಎಲ್ಲಿ ಹೊಲಿ, ಬರೇ ಕಟ್ ಮಾಡಿಟ್ಟೇನು?
ಹೊಲ್ದಿಲ್ಲ, ಬರೀ ಕಟ್ ಮಾಡೀನಿ.
ಹಾಂ,
ನಾಳೆಗೆ ಹೋಗಿ ಹೊಲಿದ್ರೆ ಆಯ್ತು, ಡ್ರೆಸ್ ರೆಡಿ.
ಇದೇನು ಸುಮ್ಮನೆ ಇದ್ರ ವೇಸ್ಟೇಜ್.
ಅದು ಉಳ್ದೈತದ ಈಗ. ಮತ್ತೆ ಇದ್ರಾಗ ಹೊಲಿಬೋದು ಮತ್ತೆ ಇದು ವೇಸ್ಟ್.
ಇದು ವೇಸ್ಟ್. ಗೈಸ್, ಗಂಟೆ 6 ಆಯಿತು. ಈಗ ಹೋಗಿ ರಿಪೋರ್ಟ್ ಗಿಪೋರ್ಟ್ ಎಲ್ಲ ತೊಗೊಂಡು, ಎಲ್ಲ ರಿಪೋರ್ಟ್ ತಗೋ, ಹಂಗೆ ಬರ್ತೀಯ? ಏನು ನೋಡ್ಬೇಕು ಅವ್ರು? ಹ್ಞೂ, ಬಾ, ಹೋಗಿ ತೋರ್ಸ್ಕೊಂಬ. ರಿಪೋರ್ಟ್ ಒಳಗೆ ಏನೇನು ಅಂತಾರೋ ಏನೇನಿಲ್ಲ, ಇಡೀ ಡಬಾ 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 ನಾವು ನೋಡೋಣ ಗೈಸ್. ಹಾಸ್ಪಿಟ್ಲ್ ಬಂದು ಈಗ ಡಾಕ್ಟರ್ ಮ್ಯಾಲ ಅದಾರಂತ. ಅವ್ರು ಬಂದ್ರ ಅಂದ್ರೆ ಹೋಗು, ಹೋಗಿ ತೋರ್ಸ್ಕೊಂಬ. ಹೈಬ್ರಿಡ್ ಟಮಾಟಿ, ನಾವು ಜವಾರಿ ಟಮಾಟಿ ತಿನ್ನೋದು ಓನ್ಲಿ. ಜವಾರಿ ಮಂದಿ ಜವಾರಿ ಟಮಾಟಿ. ಜವಾರಿ ಟಮಾಟಿನ ನೋಡ್ರಿ ಸಸ್ತಾ, ಇವು ಹೈಬ್ರಿಡ್ ಜಾಸ್ತಿ ಅದಾವ. ಆಲೂಗಡ್ಡಿ ಬಿರ್ಸಿಲ್ಲ, ಮೆತ್ತ ಮೆತ್ತಗದಾವ. ಸೈಸ್ ಮಾಡಾಕತ್ತಾವ ಈ ಸುಂತ. ಮದ್ವೆ ಆದ್ಮೇಲೆ ಸಂಸಾರ ಭಾಳ ತಲೆಗೆ ಹತ್ತೈತಿ, ಈಗ ಹತ್ತಾವತ್ತ. ಮದ್ವೆ ಮುಂಚೆ ಅಂತೂ ಒಟ್ಟ ತರಕಾರಿ ತೊಗೊಳಕ್ ಹೋಗಿಲ್ಲ. ಅಲ್ಪ ಮಾಡ ಎಷ್ಟದಾವ? ಅದ್ರಾಗ ಯಾಕೆ ಇಡ್ತೀನಿ ನೀನು?
ಇವೆರಡು ಶಿಳ್ಳೆವು ಇದ್ರಾಗ ಇಟ್ರೆ ಒಡೆಲೇನು?
ಹೊಡಿತಾವನು.
ಇದ್ರಾಗ ಇಟ್ಟು ಮುಚ್ಚಿ ಇಟ್ಟು ಬಿಟ್ರೆ ಫುಲ್ ಸೇಫ್.
ಹ್ಞೂ.
ಆಮ್ಲೆಟ್ ಮಾಡ್ಕೊಡ್ಲಮ್ಮಿ ಎರಡು ಶಿಳ್ಳೆ?
ಶಿಳ್ಯಾವು ತಿತ್ತೆ ನೀನು ಆಮ್ಲೆಟ್? ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಹೋಗಿ ಬಂದ್ವಿ, ಕೇಳ್ಕೊಂಡ್ವಿ ಏನು ಪ್ರಾಬ್ಲಮ್ ಇಲ್ಲ ಅಂತ. ಅದು ಸ್ವಲ್ಪ ವಿಟಮಿನ್ ಕಮ್ಮಿ ಐತಂತ, ಒಂದಿಷ್ಟು ಬಾಡಿಗೆ ಬೇಕಾಗಿರ್ತಾವಲ್ಲ. ಅದಕ್ಕೆ ಆಕಿ ತರಕಾರಿ ಹಣ್ಣು ಪಣ್ಣು ಏನೂ ತಿನ್ನಂಗಿಲ್ಲ, ಅದು ಆಕಿಗೆ ಎಫೆಕ್ಟ್ ಹೊಡೆದೈತಿ. ಇದ್ದಿದ್ದು ಜಾಸ್ತಿ ತರಕಾರಿ ತಿನ್ನಿರಿ, ಹಣ್ಣು ತಿನ್ನಿರಿ ಅಂತಂದಾರೆ, ಆರಾಮಾಗತ್ತಂತ ಸ್ವಲ್ಪ ಗುಳಿಗೆ ಕೊಟ್ಟಾರ. ಗುಳಿಗೆ ತೊಗೊಂಡು ಅಲ್ಲಂದ್ರೆ ರೆಡಿ ಆಗ್ತಾಳೆ. ನಾವು ಸ್ವಲ್ಪ ಇದು ಅಂಜಿಬಿಟ್ಟಿದ್ದೆ ನಾನು, ಏನಾಯಿತು ಏನಿಲ್ಲ ಅಂತೇಳಿ ಒಮ್ಮೆ. ಯಾಕಂದ್ರೆ ಸ್ಕ್ಯಾನಿಂಗ್ ಅಂದ್ಬಿಟ್ರಲ್ಲ ಅವರು, ಸ್ವಲ್ಪ ಯಾರಿಗಾದ್ರೂ ಗಾಬರಿ ಆಗೋದ, ಅದ್ರ ಸಂಬಂಧ ನಾನು ಸ್ವಲ್ಪ ಗಾಬರಿ ಆಗಿದ್ದೆ. ಸೊ ಈಗ ಸ್ವಲ್ಪ ಮನ್ಸಿಗೆ ಶಾಂತ ಅನ್ನಿಸ್ತು. ನಾಳೆಯಿಂದ ಆರಾಮ್ ನಿಶ್ಚಿಂತೆಯಿಂದ ಕೆಲ್ಸಕ್ಕೆ ಹೋಗ್ಬೋದು. egg recipe ತೋರಿಸ್ರಿ ಅಂತಿದ್ವಿ ಭಾಳ ಮಂದಿ. ಇವತ್ತು ಸುಂಟ ಮಾಡ ಹೋಗ್ತಾಳ, ತೋರಿಸ್ತಾಳ egg recipe. ಹೇಳ.
ಇದ್ರಾಗ ಉಳ್ಳಾಗಡ್ಡಿ ಕಟ್ ಮಾಡಾಕಿನ ಉದ್ದುದ್ದಾಗ.
ಹ್ಞೂ.
ಇದ್ರಾಗ ಸ್ವಲ್ಪ ಕಡ್ಲಿ ಹಿಟ್ಟು,
ಹ್ಞೂ.
ಅರ್ಶಿನ ಪುಡಿ, ಉಪ್ಪು, ಖಾರ ಅಷ್ಟೇ ಹಾಕೀನಿ.
ಹ್ಞೂ, ಇಷ್ಟು ಹಾಕಿದ್ದು ಬಜ್ಜಿ ಹಿಟ್ಟು ಥರ ನಾದ್ಕೊಳ್ಳೋದು.
ಹ್ಞೂ.
ಆಮೇಲೆ ತತ್ತಿ ಬಾಯ್ಲ್ ಮಾಡ್ಕೇಸಿ ಈ ಥರ ಇಟ್ಕೋರಿ. ಆಮೇಲೆ ಇದ್ರೊಳಗೆ ಸ್ಟಫಿಂಗ್ ಮಾಡ್ಬೇಕೇನ?
ಹಾಂ.
ಹ್ಞೂ, ಮಾಡಿ ತೋರಿಸ್ ಹೆಂಗಂತ. ಈ ಥರ ತೊಗೊಂಡು
ತತ್ತಿ ಫುಲ್ ಮುಚ್ಬೇಕು ಅದ್ರೊಳಗೆ, ಈ ಥರ ಮಾಡ್ಕೊಬೇಕು.
ಹ್ಞೂ, ಓಕೆ, ಈ ಥರ ಸ್ಟಫ್ ಮಾಡಿಕೊಂಡು ಎಲ್ಲ ಸೈಡಿಗೆ ಇಟ್ಕೋರಿ. ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಳಕ್ಕೆ. ಗಟ್ಟಿ ಹಿಡ್ಕೋತಾವೆ. ಕಡ್ಲೆ ಹಿಟ್ಟು ಸ್ವಲ್ಪ ಆದಷ್ಟು ಒಂದು ಲೆಕ್ಕಕ್ಕೆ ಹಾಕ್ರಿ, ಯಾಕಂದ್ರೆ ಅದು ಹಿಡ್ಕೋಬೇಕಲ್ಲ ಗಟ್ಟಿಯಾಗ. ಎಲ್ಲ ಈ ಥರ ರೆಡಿ ಮಾಡ್ಕೋರಿ. ಈಗ ಸೀದಾ ಎಣ್ಣೆಗೆ ಈಗ ಬಿಟ್ಬಿಡೋದು, ಸೀದಾ ಎಣ್ಣೆಗೆ ಸುರಂಗ್ ಹೊಡಿಸ್ತೀವಿ. ಗ್ಯಾಸ್ ಜಾಸ್ತಿ ಇಟ್ಬಿಡಿ, ಮೀಡಿಯಮ್.
ಓಕೆ, ಈಗ ಇವೆಲ್ಲ ಫುಲ್ ಫ್ರೈ ಆಗಿ ಸೀದಾ ಬರ್ತಾವು, ಹೊಡೆದು ಬಿಡು. ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ. ಇಷ್ಟ ನೋಡ್ರಿ, ಬಜ್ಜಿ ಕರ್ದಂಗೆ ಕರ್ದು ಬಿಡುದು, ರೆಡಿ ಅದು. ಎಗ್ ಏನು ಹೆಸರು ಇಡ್ಬೇಕು ಇದಕ್ಕೆ? ಆನಿಯನ್ ಸ್ಟಫಿಂಗ್ ಎಗ್ ಅಂತ ಅಂದ್ಬಿಡ್ರಿ ಇದಕ್ಕೆ. ಕನ್ನಡದಾಗ ಉಳ್ಳಾಗಡ್ಡಿ ಬಜ್ಜಿ ತತ್ತಿ ಅಂತ ಅಂದ್ಬಿಡ್ರಿ. ಉಳ್ಳಾಗಡ್ಡಿ ತತ್ತಿ ಬಜ್ಜಿ ಕನ್ನಡದಾಗ. ಓಕೆ, ಆಯ್ತು, ಟೇಸ್ಟ್ ಮಾಡೋಣ. ಸಾಸ್ ಜೊತೆಗೆ ಟೇಸ್ಟ್ ಮಾಡೋಣ. Guys, super nice. ನೀವು ಮನೇಲಿ ಇಲ್ಲಿ ನೋಡ್ಕೊಳ್ಳಿ, ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೂಪರ್. ಟೇಸ್ಟ್ ಮಾಡಿ ಹೇಳ್ತಾ ಸುಂಟಾಗಿ.
ಬಿಡ್ತಾ.
ಮಸ್ತ್ ಐತಾ? ಮನೆ ಮಾಡ್ಕೊಬೋದಲ್ಲ?
ಆರಾಮ್ ಸರಿ ಮಾಡ್ಕೋಬೋದು.
ಹ್ಞೂ, super, nice. Okay guys, vlog ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ರಿಗೂ ಬಾಯ್. ಸುಂದಾ, ಬಾಯ್ ಮಾಡು.
ಬಾಯ್.